ಶ್ರೀಕೃಷ್ಣನನ್ನು ಶಿಫ್ಟ್ ಮಾಡಿದ್ದು ಅವನಿಗೆ ಅಪಾಯ ಉಂಟು ಅಂತ, ದರ್ಶನನ್ನು ಶಿಫ್ಟ್ ಮಾಡಿದ್ದು ಅವನಿಂದಾಗಿ ಬೇರೆಯವರಿಗೆ ಅಪಾಯ ಉಂಟು ಅಂತ. ಭಾರತವನ್ನು ವಿಶ್ವಗುರು ವಿಶ್ವಗುರು ಅಂತ ಕರೆದಂಥ ಉದ್ದೇಶ ಬಂಧುಗಳೇ, ಭಾರತವನ್ನು ವಿಶ್ವಗುರು ಕರೆದದ್ದು ಅಲ್ಲಿ ಲೋಕಾಯುಕ್ತ ದಾಳಿ, ಕೋಟಿಗಟ್ಟಲೆ ಬಲೆಗೆ, ಅಲ್ಲಿ ಅದೊಂದು ಹಗರಣ, ಅಲ್ಲಿ ಅಷ್ಟು ಕೋಟಿ ಪತ್ತೆ, ಇಲ್ಲಿ ಪ್ರಿಯತಮೆಯನ್ನು ಕರೆದು ಪ್ರಿಯಕರ ಚುಚ್ಚಿದ. ಶ್ರೀಕೃಷ್ಣ ಪರಮಾತ್ಮ ಬಾಯಿ ಬಿಟ್ಟಾಗ ಅಮ್ಮನಿಗೆ ಬ್ರಹ್ಮಾಂಡವೇ ಕಂಡಿತಂತೆ. ಈಗಿನ ಮಕ್ಕಳು ಅಮ್ಮನಿಗೆ ಬ್ರಹ್ಮಾಂಡ ತೋರಿಸುವುದು ಬೇಡ ಬಾಯಿ ಬಿಡುವಾಗ. ಅಟ್ಲೀಸ್ಟ್ ಮಗು ಬಾಯಿ ಬಿಡು ಅಂತ ಹೇಳುವಾಗ ವಿಮಲ್, ಮಾರುತಿ, ಗುಟ್ಕಾ, ಮಧು. ಪ್ರಶಾಂತಿ ವಿದ್ಯಾಕೇಂದ್ರ ಬಯಾರಿನ ರಜತ ಸಂಭ್ರಮದ ಶುಭ ಸಂದರ್ಭದಲ್ಲಿ geetha sahithya sambhrama ಕಾರ್ಯಕ್ರಮಕ್ಕೆ ಬಂದ ಕೂತಂತ ಎಲ್ಲ ಸಜ್ಜನ ಬಂಧುಗಳನ್ನು, ವಿದ್ಯಾರ್ಥಿಗಳನ್ನು ನಮ್ಮ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. ವಿದ್ಯಾರ್ಥಿಗಳು ಆದಷ್ಟು ಕೂತಲ್ಲೇ ಕೂತು ಸಹಕರಿಸಬೇಕು. ಯಾಕೆಂತ ಹೇಳಿದರೆ ಇದು ನಮ್ಮ ಕಾರ್ಯಕ್ರಮ ಪೂರ್ತಿಯಾಗಿ ಕೇಳುವಂಥ ಕಾರ್ಯಕ್ರಮ. ಹೆಚ್ಚಿನ ಮಕ್ಕಳನ್ನು ಪ್ರಶಾಂತಿ ವಿದ್ಯಾಕೇಂದ್ರದ ಹಾಸ್ಟೆಲಿಗೆ ಸೇರಿಸಿ ಇವತ್ತು ಹೆತ್ತವರೆಲ್ಲ ಬಂದಿದ್ದಾರೆ. ಇವತ್ತು ರಜತ ಸಂಭ್ರಮ, ಸಂಜೆಯ ನಂತರ ರಜೆಯ ಸಂಭ್ರಮ. ಹಾಗಾಗಿ ಮನೆಗೆ ಹೋಗುವ ಎಲ್ಲ ಆತುರದಲ್ಲಿ ವಿದ್ಯಾರ್ಥಿಗಳಿದ್ದಾರೆ. ಆದರೆ ಹಾಸ್ಟೆಲಿಗೆ ಸೇರಿಸುವಾಗ ಸಾಮಾನ್ಯವಾಗಿ ಹೆತ್ತವರು ಯಾಕೆ ಸೇರಿಸ್ತಾರೆ ಅಂತ ಹೇಳಿದರೆ, ಮಕ್ಕಳು ಮನೆಯಲ್ಲಿ ಹೇಳಿದ್ದನ್ನು ಕೇಳುವುದಿಲ್ಲ, ಮನೆಯಲ್ಲಿ ಹೇಳಿದ್ದನ್ನು ಕೇಳುವುದಿಲ್ಲ, ಹಾಗಾಗಿ ಹಾಸ್ಟೆಲ್ಗೆ ಸೇರಿಸಿ ಬಿಡುವ. ಯಾಕಂದರೆ ಮಕ್ಕಳು ಬುಕ್ಕಿಗೆ ಫೇಸ್ ಮಾಡುವ ಸಮಯದಲ್ಲಿ ಫೇಸ್ಬುಕ್ಕಲ್ಲಿದ್ದಾರೆ, ತಂದೆ ತಾಯಿಯ ಲೋಡ್ ಡೌನ್ ಮಾಡಬೇಕಾದಲ್ಲಿ ಡೌನ್ಲೋಡ್ ಜಾಸ್ತಿ ಮಾಡ್ತಾ ಇದ್ದಾರೆ, ಸೆಟಪ್ ಆಗುವ ವಯಸ್ಸಿನಲ್ಲಿ ಅಪ್ಸೆಟ್ ಆಗ್ತಾ ಇದ್ದಾರೆ. ಅದಕ್ಕಾಗಿ ಪ್ರಶಾಂತಿ ವಿದ್ಯಾಕೇಂದ್ರಕ್ಕೆ ಸೇರಿಸಿಬಿಟ್ರೆ ಅಲ್ಲಿ ಒಳ್ಳೆಯ ಎಜುಕೇಷನ್ ಸಿಗ್ತದೆ ಎಂಬ ಕಾರಣಕ್ಕಾಗಿ ಹೆಚ್ಚಿನವರು ವಿದ್ಯಾರ್ಥಿಗಳನ್ನು ಇವತ್ತು ಈ ಪ್ರಶಾಂತಿ ವಿದ್ಯಾಕೇಂದ್ರದಲ್ಲಿ ಆ ಸ್ವಾಮಿಯವರ ಚರಣಾರವಿಂದಕ್ಕೆ ಸೇರಿಸಿದ್ದೀರಿ ಬಂಧುಗಳೇ. ಹಾಗಾಗಿ ಇವತ್ತು ರಜೆ ಸಿಗ್ತದೆ. ಇಲ್ಲಿ ಸಂಸ್ಕಾರ ಎಲ್ಲ ಸಾಮಾನ್ಯವಾಗಿ ಏನು, ಬೆಳಿಗ್ಗೆ ಏಳಬೇಕು, ಪ್ರಾರ್ಥನೆ ಮಾಡಬೇಕು, ಎಲ್ಲ ಓಂ ಸಾಯೀಶ್ವರಾಯ ವಿದ್ಮಹೇ ಸತ್ಯದೇವಾಯ ಧೀಮಹಿ ತನ್ನ ಸರ್ವ ಪ್ರಚೋದಯಾತ್, ನನ್ನ ಎಲ್ಲ ಧೀಶಕ್ತಿಯನ್ನು ಪ್ರಚೋದಿಸುವಂತ ಪ್ರಾರ್ಥನೆ ಮಾಡಿ ನಾಳೆ ರಜೆಗೆ ಹೋದ ಮೇಲೆ ತಿರುಗಿ ಬರುವಾಗಕ್ಕೆ ಏನಾಗ್ತದೆ ಅಂತ ಹೇಳುವಂಥದ್ದು ವಿಷಯ ಇರುವುದು. ಹಾಗಾದರೆ ಮಕ್ಕಳಿಗೆ ಎಜುಕೇಷನ್ ಅಂತ ಹೇಳಿದರೆ ಏನು? ಅದಕ್ಕಾಗಿ ರಜತ ಸಂಭ್ರಮ ಒಂದು ಅದ್ಧೂರಿ ಕಾರ್ಯಕ್ರಮವನ್ನು ಈ ಸಂಸ್ಥೆಯವರು ಏರ್ಪಡಿಸಿದ್ದಾರೆ. geetha sahithya sambhrama ದ ಈ ಸಂಸ್ಥೆಗೆ ಹಲವಾರು ಬಾರಿ ಬಂದಿದ್ದೇವೆ ನಾವು. geetha sahithya sambhrama ಅಂತ ಹೇಳಿದರೆ ಗೀತೆ ಮತ್ತು ಸಾಹಿತ್ಯ ನಮ್ಮಲ್ಲಿದೆ, ಸಂಭ್ರಮ ಮಾಡಬೇಕಾದ್ದು ನಿಮ್ಮ ಕೆಲಸ. ಹಾಗಾಗಿ ನೀವು ಈ ಕಾರ್ಯಕ್ರಮವನ್ನು ಪೂರ್ತಿಯಾಗಿ ಆಲಿಸಿ ಯಾಕೆಂತ ಹೇಳಿದ್ರೆ ನಿಮ್ಮ ಮಕ್ಕಳು ಕೂಡ ನಿಮ್ಮಲ್ಲಿ ಪ್ರಶ್ನೆ ಕೇಳಿ, why are you going to school, why are you going to college ಕೇಳಿದರೆ ಅವರೆಲ್ಲ ಹೇಳ್ತಾರೆ, we are going for learning ಅಂತ. Learning for earning. ಯಾಕೆ ಲರ್ನಿಂಗ್ ಬೇಕು ಅಂತ ಹೇಳಿದ್ರೆ ಅರ್ನಿಂಗ್ ಆಗಬೇಕು, ಅದಕ್ಕೆ ಲರ್ನಿಂಗ್ ಬೇಕು. ಆ ಲರ್ನಿಂಗ್ ಎಂಬ ಶಬ್ದದಿಂದ ಅರ್ನಿಂಗ್ ಅನ್ನು ತೆಗೀರಿ, ಅದರಲ್ಲೊಂದು ಎಲ್ ಉಳಿತದೆ, that is listening. ಸ್ವಲ್ಪ ಕೇಳಬೇಕು. ಇವತ್ತು ಕೇಳ್ತಾ ಇಲ್ಲ ಕೇಳ್ತಾ ಇಲ್ಲ ಅಂತ ಹೇಳುವಂಥ ಪ್ರಶ್ನೆ. ಅದಕ್ಕೆ ಈ ರಜದ ಸಂಭ್ರಮದೊಟ್ಟಿಗೆ ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಅನೇಕ ಹಬ್ಬಗಳು ಶುರುವಾಗುವುದು, ಪ್ರಾರಂಭ ಆಗುವುದು ನಾಗರ ಪಂಚಮಿಯಿಂದ. ನಾಗರ ಪಂಚಮಿಯಲ್ಲಿ ವಿದೇಶದವರು ನಾಗದೇವರನ್ನು ಕೋಬ್ರಾ ಅಂತ ಮಾತ್ರ ಕರೆಯುವುದು, ಕಿಂಗ್ ಕೋಬ್ರಾ ಅಂತ, ಮತ್ತೇನಿಲ್ಲ. ಅದೊಂದು ಜೀವಿ, ಎಲ್ಲ ಜೀವಿ ಹಾಗೆ. ಆದರೆ ನಮ್ಮ ಭಾರತದಂಥ ಸಂಸ್ಕೃತಿಯಲ್ಲಿ ಆದಿಶೇಷ ನಮ್ಮ ಭೂಮಿಯನ್ನು ಹೊತ್ತುಕೊಂಡಿದ್ದಾನೆ. ಹಾಗಾಗಿ ಮೊದಲು ಆದಿಶೇಷನಿಗೆ ತಂಪು ಮಾಡಬೇಕು. ಅದಕ್ಕಾಗಿ ನಾವು ಆದಿಶೇಷನೇ ನಮಗೆ ಸಿಕ್ಕುವುದಿಲ್ಲ, ಅದಕ್ಕೆ ಕಲ್ಲಿಗೆ ಹಾಲು ಹಾಕೋದು, ಎಳನೀರು ಹಾಕೋದನ್ನು ಮಾಡಿ. ಆದರೆ ಕೆಲವರು ಹೇಳ್ತಾರೆ ವೈಜ್ಞಾನಿಕವಾಗಿ ಆಲೋಚನೆ ಮಾಡುವವರು ಅದು ವೇಸ್ಟ್ ಅಂತ ಹೇಳ್ತಾರೆ. ಆದರೆ ನಮ್ಮದು ವೈಜ್ಞಾನಿಕವಾಗಿ ಆಲೋಚನೆ ಮಾಡುವಂಥ ದೇಶ ಅಲ್ಲ, ನಮ್ಮದು ಧಾರ್ಮಿಕವಾಗಿ ಆಲೋಚನೆ ಮಾಡುವಂಥ ದೇಶ. ಅದಕ್ಕೆ ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದಂಥದ್ದು ಮಹಾಭಾರತದಲ್ಲಿ, ಗ್ಲಾನಿರ್ಭವತಿ ಭಾರತ, ನಾನು ಭಾರತದಲ್ಲಿ ಅವತಾರ ಎತ್ತಿ ಬರ್ತೇನೆ ಅಂತ ಹೇಳಿದ್ದಲ್ಲದೆ ಗ್ಲಾನಿರ್ಭವತಿ ಚೀನಾ, ಗ್ಲಾನಿರ್ಭವತಿ ಜಪಾನ್, ಗ್ಲಾನಿರ್ಭವತಿ ಆಸ್ಟ್ರೇಲಿಯಾ ಅಂತ ಹೇಳ್ಬೋದಿತ್ತು, ಹೇಳಲಿಲ್ಲ. ಯಾಕಂದರೆ ಅದೆಲ್ಲ ದೇಶಗಳು ತಂತ್ರಜ್ಞಾನದಲ್ಲಿ ಎಷ್ಟು ಮೇಲೆ ಹೋದರೂ ನನಗೆ ಬೇಕಾದ್ದು ತಂತ್ರಜ್ಞಾನದ ದೇಶ ಅಲ್ಲ, ನನಗೆ ಬೇಕಾದ್ದು ಮಂತ್ರಜ್ಞಾನದ ದೇಶ. ಅದಕ್ಕಾಗಿ ನಾನು ಭಾರತದಲ್ಲಿ ಅವತಾರ ಮಾಡಿ ಬರ್ತೇನೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿ. ಅದಕ್ಕೆ ನಾಗರ ಪಂಚಮಿಯೊಟ್ಟಿಗೆ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಿ ನೆಕ್ಸ್ಟ್ ಬರೋದೇ ಗೋಕುಲಾಷ್ಟಮಿ ನೋಡಿ. ನಾವು ಕಷ್ಟ ಬರುವಾಗ ಸ್ವಾಮಿ ಯಾಕೆ ನಮಗೆ ಕಷ್ಟ ಬಂತು, ಶ್ರೀಕೃಷ್ಣ ಪರಮಾತ್ಮ ಯಾಕೆ ನಮಗೆ ಕಷ್ಟ ಬಂತು ಅಂತ ಹೇಳ್ತೇವೆ. ನಾವು ಅಟ್ಲೀಸ್ಟ್ ಒಂದು ನರ್ಸಿಂಗ್ ಹೋಮಲ್ಲಿ ಆದರೂ ಹುಟ್ಟಿರ್ತೇವೆ, ಅಟ್ಲೀಸ್ಟ್ ಅಜ್ಜಿ ಮನೆಯಲ್ಲಾದರೂ ಹುಟ್ಟಿರ್ತೇವೆ, ಅಟ್ಲೀಸ್ಟ್ ಒಂದು ಆಸ್ಪತ್ರೆಯಲ್ಲಾದರೂ ಹುಟ್ಟಿರ್ತೇವೆ. ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದ್ದೇ ಜೈಲಲ್ಲಿ. ಜೈಲಿನಿಂದ ಶಿಫ್ಟ್ ಮಾಡಿದರು, ಮೊನ್ನೆ ದರ್ಶನನ್ನು ಶಿಫ್ಟ್ ಮಾಡಿದಾಗೆ. ಆದರೆ ದರ್ಶನನ್ನು ಶಿಫ್ಟ್ ಮಾಡಿದ್ದಕ್ಕೂ ಶ್ರೀಕೃಷ್ಣ ಪರಮಾತ್ಮನನ್ನು ಶಿಫ್ಟ್ ಮಾಡಿದ್ದಕ್ಕೂ ವ್ಯತ್ಯಾಸ ಏನು ಅಂತ ಹೇಳಿದರೆ, ಶ್ರೀಕೃಷ್ಣನನ್ನು ಶಿಫ್ಟ್ ಮಾಡಿದ್ದು ಅವನಿಗೆ ಅಪಾಯ ಉಂಟು ಅಂತ, ದರ್ಶನನ್ನು ಶಿಫ್ಟ್ ಮಾಡಿದ್ದು ಅವನಿಂದಾಗಿ ಬೇರೆಯವರಿಗೆ ಅಪಾಯ ಉಂಟು ಅಂತ. ಹಾಗಾಗಿ ಅಲ್ಲಿಂದ ಶಿಫ್ಟ್ ಮಾಡಿದರು. ಶಿಫ್ಟ್ ಮಾಡುವಾಗ ಮಳೆ ಬಂತು, ಸಿಡಿಲು ಬಂತು. ಮತ್ತೆ ದೇವರಿಗೆ ಮಗುವಾಗಿ ಕೊಂಡೋಗುವಾಗ ಮತ್ತೆ ವಾಪಸ್ ಮೇಲಿಂದ ರಕ್ಷಾ ಕವಚವಾಗಿ ನಿಂತದ್ದು ಯಾರು ಹೇಳಿದರೆ ಮತ್ತೆ ಆದಿಶೇಷ ನೋಡಿ. ಅದಕ್ಕಾಗಿ ಆದಿಶೇಷನಿಗೆ ಪ್ರಥಮ ಪೂಜೆಯನ್ನು ಮಾಡಿ ಹಬ್ಬಗಳನ್ನು ಪ್ರಾರಂಭ ಮಾಡುವುದು. ನಾವು ಕೇಳ್ತೇವೆ, ಯಶೋದೆ ಕೃಷ್ಣನನ್ನು ಪಾಲಿಸ್ತಾ ಇದ್ಲು, ಅಷ್ಟೊತ್ತಿಗೆ ಅವ ಶ್ರೀಕೃಷ್ಣ ಪರಮಾತ್ಮ ಅಂಗಳಕ್ಕೆ ಹೋದಂತೆ, ಅಂಗಳಕ್ಕೋಗಿ ಮಣ್ಣು ತಿಂದಂತೆ. ಮಣ್ಣು ತಿನ್ನುವಾಗ ಅಮ್ಮ ಹೇಳಿದ್ಲಂತೆ, ಬಾಯಾ ಮಾಡು.
ಅಷ್ಟೊತ್ತಿಗೆ ಶ್ರೀಕೃಷ್ಣ ಪರಮಾತ್ಮ ಬಾಯಿ ಬಿಟ್ಟಾಗ ಅಮ್ಮನಿಗೆ ಬ್ರಹ್ಮಾಂಡವೇ ಕಂಡಿತಂತೆ. ಆದರೆ ಈಗಿನ ಮಕ್ಕಳು ಅಮ್ಮನಿಗೆ ಬ್ರಹ್ಮಾಂಡ ತೋರಿಸುವುದು ಬೇಡ ಬಾಯಿ ಬಿಡುವಾಗ. ಅಟ್ಲೀಸ್ಟ್ ಮಗು ಬಾಯಿ ಬಿಡು ಅಂತ ಹೇಳುವಾಗ ವಿಮಲ್, ಮಾರುತಿ, ಗುಟ್ಕಾ, ಮಧು ಇಂಥದ್ದು ಇಲ್ಲದಿದ್ರೆ ಸಾಕು. ಮತ್ತೆ ಕೆಲವು ಮನೆಯಲ್ಲಿ ಮಕ್ಕಳ ಬ್ರಹ್ಮಾಂಡ ಗೊತ್ತಾಗಬೇಕಾದ್ರೆ ಬಾಯಿ ಬಿಡಬೇಕಾಗಿಲ್ಲ, ಮೊಬೈಲ್ನ ಲಾಕ್ ತೆಗೆದುಕೊಡು ಅಂತ ಹೇಳಿದರೆ ಸಾಕು, ತನ್ನಷ್ಟಕ್ಕೆ ಬ್ರಹ್ಮಾಂಡ ಗೊತ್ತಾಗ್ತದೆ. ಅಂಥ ಸಮಾಜದಲ್ಲಿ ನಾವಿವತ್ತಿದ್ದೇವೆ. ಹಾಗಾಗಿ ಇನ್ನು ಮಕ್ಕಳಿಗೆ ಎಜುಕೇಷನ್ ಅಂತ ಹೇಳಿದರೆ ಏನು, ಯಾವ ರೀತಿ ಎಜುಕೇಷನ್ ಕೊಡಬೇಕು? ಅದಕ್ಕೆ ಸ್ವಾಮಿ ಹೇಳಿದ್ದು the end of the education is character ಅಂತ. ನಾವು ABCD ಎಲ್ಲ ಕಲಿತೇ ಬಂದದ್ದು. ಎ ಇಂದ ಝಡ್ ವರೆಗೆ ಮಕ್ಕಳಿಗೆ ಬರೆಸಿದ್ದೇವೆ. What is the second letter? Second letter is B. B means birth. Fourth letter D. D means death. Second letter and fourth ಲೆಟರ್ನ ಮಧ್ಯದಲ್ಲಿ ಸಿ ಇಟ್ಟಿದ್ದಾನೆ, ಚೂಸ್ your life. ಅದಕ್ಕೆ ಸಿ ಇಟ್ಟದ್ದು ಮಧ್ಯದಲ್ಲಿ, ಐದರ್ ಬ್ಯಾಡ್ ಆರ್ ಗುಡ್. ಹಾಗಾಗಿ ನಮ್ಮ ಮಕ್ಕಳನ್ನು ಒಳ್ಳೆಯವರಾಗಬೇಕು ಅಂತ ಚೂಸ್ ಮಾಡಲಿಕ್ಕೆ ಬೇಕಾಗಿ ನೀವೆಲ್ಲರೂ ಪ್ರಶಾಂತಿ ವಿದ್ಯಾಕೇಂದ್ರವನ್ನು ಚೂಸ್ ಮಾಡಿ ಇಲ್ಲಿಗೆ ಸೇರಿಸಿದ್ದೀರಿ. ಹಾಗಾಗಿ ನಿಮ್ಮ ಮಕ್ಕಳ ಭವಿಷ್ಯದ ಬಗ್ಗೆ ಒಂದು ಒಳ್ಳೆಯ ಚೂಸ್ ಆಗಿದೆ. ಆದರೆ ನಾವು ಹೇಳುವುದೇನು, ಮಕ್ಕಳು ಸಂಪೂರ್ಣ ಹಾಳಾದ್ದು ಮೊಬೈಲಲ್ಲಿ, ಮಕ್ಕಳು ಸಂಪೂರ್ಣ ಹಾಳಾದ್ದು ಮೊಬೈಲಲ್ಲಿ. ವಿಷಯ ಸತ್ಯ. 19-20ನೇ ಇಸುವೆಯಲ್ಲಿ ಆನ್ಲೈನ್ ಕ್ಲಾಸ್ ಬಂತು, ಯಾವುದು ಇರಲಿಲ್ಲ, ಹಾಸ್ಟೆಲ್ ಇರಲಿಲ್ಲ, ಕಾಲೇಜ್ ಇರಲಿಲ್ಲ. 19-20ರಲ್ಲಿ ಆನ್ಲೈನ್ ಕ್ಲಾಸ್, ಮಕ್ಕಳು ಮೊಬೈಲ್ನ ಒಳಗೆ ಹೋದರು, ಆನ್ಲೈನಲ್ಲಿ ಕ್ಲಾಸ್ ಪ್ರಾರಂಭ ಆಯಿತು. ಮೊಬೈಲ್ ಕೊಡದೆ ಗೊತ್ತಿಲ್ಲ, ಒಳಗೆ ಎಷ್ಟು ಹೋದರು ಅಂತ ಹೇಳಿದರೆ ಒಂದು ಮನೆಯಲ್ಲಿ ಒಂದು ಹುಡುಗಿ ನಿಂತದ್ದು ಹೀಗೆ ಬಾಕಿ, 10 ನಿಮಿಷ ಆದರೂ ಕಾಲು ಕೆಳಗೆ ಹಾಕೋದಿಲ್ಲ. ಅಮ್ಮ ಹೋಗಿ ನೋಡುವಾಗ ಎಂಥದ್ದು, ಆನ್ಲೈನಲ್ಲಿ ಭರತನಾಟ್ಯ ಕ್ಲಾಸ್ ಪ್ರಾರಂಭ ಆಗಿದೆ, ಟೀಚರ್ ನಿಂತ ಕೂಡಲೇ ನೆಟ್ವರ್ಕ್ ಹೋಗಿದೆ. ಇನ್ನು ಕಾಲು ಕೆಳಗೆ ಹಾಕಲಿಕ್ಕೆ ಟೀಚರೇ ಬಂದು ಹೇಳಬೇಕಷ್ಟೆ. ಇವತ್ತಿನ ಮಕ್ಕಳ ಎಜುಕೇಷನ್ ಅಂತ ಹೇಳಿದರೆ ಹಾಗೆ. ಯಾಕೆಂತ ಹೇಳಿದರೆ ಒಟ್ಟು ಎಷ್ಟು ಹೇಳಿತೋ ಅಷ್ಟು ಮಾತ್ರ ಬಿಟ್ಟು ಅದಕ್ಕಿಂತ ಹೆಚ್ಚು ಒಂದು ಬಸ್ಸು ಇಲ್ಲಿಂದ ಇಲ್ಲಿಗೆ ಬರಬೇಕಾದ್ರೆ ಇಷ್ಟೊತ್ತು ಬೇಕಾದರೆ ಅಲ್ಲಿಂದ ಅಲ್ಲಿಗೆ ಹೋಗಲಿಕ್ಕೆ ಎಷ್ಟೊತ್ತು ಬೇಕು ಕಂಡು ಹಿಡಿ ಹೇಳಿದರೆ ಮಕ್ಕಳು ಮ್ಯಾಥ್ಸಲ್ಲಿ ಟಕ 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 ಮಾಡಿ ಕಂಡು ಹಿಡಿತಾರೆ. ಆದರೆ ರಸ್ತೆ ಮಧ್ಯದಲ್ಲಿ ಪಂಚರ್ ಆದರೆ ಏನು ಮಾಡಬೇಕು ಅಂತ ಕೇಳಿದರೆ ಮಕ್ಕಳಿಗೆ ಗೊತ್ತಿಲ್ಲ. ಅದಕ್ಕೆ ಇವತ್ತು ಮಕ್ಕಳು ಅಂಕಗಳಲ್ಲಿ ಗೆಲ್ತಾ ಇದ್ದಾರೆ, ಜೀವನದಲ್ಲಿ ಸೋಲ್ತಾ ಇದ್ದಾರೆ. ಅದಕ್ಕೆ ನಾವು ಚಿಕ್ಕದಿರುವಾಗ ನೀವು ಮೀಡಿಯಾ ಎಲ್ಲ ನೋಡ್ತೀವಿ, ಇವತ್ತು ಮೀಡಿಯಾ ನೋಡೋ ಪರಿಸ್ಥಿತಿಯಲ್ಲಿ ನಾವಿಲ್ಲ. ಅದಕ್ಕೆ ಇವತ್ತು 3 ಎಮ್ಮಿಂದ ಒಂದು ಕನಿಷ್ಠ 16 ವರ್ಷದವರೆಗೆ ಮಕ್ಕಳನ್ನು ಸ್ವಲ್ಪ ದೂರ ಇಡಬೇಕು. ಆ 3 ಎಮ್ ಯಾವುದು ಅಂತ ಹೇಳಿದರೆ, ಒಂದು ಮೀಡಿಯಾ, ಒಂದು ಮೊಬೈಲ್, ಒಂದು ಮನಿ, ಇನ್ನೊಂದು ಮೋಟಾರ್ ಬೈಕ್ ಅಂತ ಹೇಳ್ತಾರೆ. 4.
ಇದೇ ನಮಗೆ ಇವತ್ತು ಕಷ್ಟ ಆಗ್ತಾ ಇರೋದು. ಅದಕ್ಕಾಗಿ ಅದನ್ನು ಕಲಿತುಕೊಳ್ಳುವುದಕ್ಕಾಗಿ ಬಳಸಬೇಕಲ್ಲದೆ ಕಳೆದುಕೊಳ್ಳುವುದಕ್ಕಾಗಿ ಉಪಯೋಗಿಸಬಾರದು. ಮಕ್ಕಳು ಹೇಗೆ ತಗೊಳ್ತಾರೆ ಗೊತ್ತಿಲ್ಲ, ಅದಕ್ಕಾಗಿ ಚೆನ್ನಾಗಿ ಸ್ವಲ್ಪ ಇದು ಮಾಡಿ ಅಂತ. ಅದಕ್ಕೆ 6 ವರ್ಷದವರೆಗೆ ನಾವು ಹಿರಿಯರು ಆಲೋಚನೆ ಮಾಡುವ, ನಮ್ಮ ತಂದೆ ತಾಯಿ ನಮಗೇನಾದರೂ ಕಷ್ಟ ಕೊಟ್ಟಿದ್ದಾರಾ? ಇಲ್ಲ. 6 ವರ್ಷದವರೆಗೆ ನಮ್ಮನ್ನು ಅಪ್ಪ ಅಮ್ಮ ಕಳಿಸಿದ್ದೆಲ್ಲಿಗೆ? ದನ ಓಡ್ಕೊಂಡು ಬರಲಿಕ್ಕೆ, ಗದ್ದೆಗೆ, ತೋಟಕ್ಕೆ, ಕೃಷಿಗೆ, ಅಲ್ಲಿಗೆ ಇಲ್ಲಿಗೆ ಮಾತ್ರ ಕಳಿಸಿದ್ದು, ಬೇರೆ ಎಲ್ಲಿಗೂ ಕಳಿಸಲಿಲ್ಲ. 6 ವರ್ಷದ ನಂತರ ನಮ್ಮನ್ನು ಶಾಲೆಗೆ ಸೇರಿಸುವಾಗ ಒಂದು ಹೊರೆ ಕಾಣಿಕೆ ಕೊಂಡೋದಾಗೆ ಹೀಗೆ ಕೊಂಡೋದದ್ದು, ಅಲ್ಲಿ ಕೊಂಡೋಗಿ ಹಾಕಿ ಬರೋದು. ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟು ಇಲ್ಲ, ಏನಿಲ್ಲ. ಹಾಗಾದರೆ ಏಜ್ ಹೇಗೆ ಗೊತ್ತಾಗ್ತಿತ್ತು? ಬಲದ ಕೈಯನ್ನು ಹೀಗೆ ಮಾಡಿ ಇಲ್ಲಿಗೆ ತಾಗಿಸು ಮಗ, 6 ವರ್ಷ ಆಯಿತು, 1ನೇ ಕ್ಲಾಸಲ್ಲಿ ಕೂತ್ಕ, ಫಸ್ಟ್ ಪಾಠವೇ ಅಗಸ. ಅಗಸ ಅಂತ ಹೇಳಿದರೆ ನೀನು ಮಾಡಿದ್ದನ್ನು ಒಗಿಲಿಕ್ಕೆ ಬಂದದ್ದು ಇಲ್ಲಿಗೆ. ಆಟ, ಇಲ್ಲಿ ಆಟ ಆಡಬೇಡ, ಇಲ್ಲಿ ಸಾಯೀಶನನ್ನು ನೆನೆದು ಊಟ ಮಾಡು, ಉದ್ಧಾರ ಆಗ್ತದೆ ಅಂತ. ಎಷ್ಟು ಆ ಈಯಲ್ಲಿ ಎಷ್ಟು ಶಿಕ್ಷಣ ಇತ್ತು. ಆದರೆ ಈಗ 3.5 ವರ್ಷದಲ್ಲಿ ಕೆಲವು ಕಡೆಯಲ್ಲಿ ಸುಳ್ಳು ಹೇಳುವ ಪದ್ಯವೇ ಹೇಳಿಕೊಡು. Johnny Johnny yes papa, eating sugar no papa, telling lies no papa, open your mouth ಹೆ ಹೆ ಹೆ. ನೋಡುವಾಗ ಬಾಯಲ್ಲಿ ಸಕ್ಕರೆ ಉಂಟು. ಅದಕ್ಕೆ ಸಂಸ್ಕಾರ ಬರುವಂಥದ್ದು ಕೇವಲ ಹಾಸ್ಟೆಲಲ್ಲಿಯಾ ಅಥವಾ ಕೇವಲ ಶಾಲೆಯಲ್ಲಿಯಾ ಅಥವಾ ಮನೆಯಿಂದ ಬರಬೇಕಾ ಅಂತ. ಒಂದು ಟೀಚರ್ ಫೋನ್ ಮಾಡಿದಂತೆ, ನಿಮ್ಮ ಮಗ ಯಾವಾಗಲೂ ಕ್ಲಾಸಲ್ಲಿ ಪೆನ್ ಕದೀತಾನೆ ಅಂತ. ಯಾವಾಗ ನೋಡಿದ್ರು ಎಲ್ಲರ ಪೆನ್ ಕದೀತಾನೆ, ಪೆನ್ ಕದೀತಾನೆ ಅಂತೇಳಿ ಫೋನ್ ಮಾಡಿದ್ದಕ್ಕೆ ಅಪ್ಪ ಫೋನ್ ಇಟ್ಟರು. ನಾನು ಅವನಿಗೆ ಬುದ್ಧಿ ಹೇಳ್ತೇನೆ ಹೇಳಿದರು. ಮಗನನ್ನು ಕರೆದ್ರು, ಎಲ್ಲಿ ಬಾ, ಯಾವಾಗಲೂ ಸ್ಕೂಲಲ್ಲಿ ಪೆನ್ ಕದೀತ್ಯಾ? ಯಾಕೋ ಸ್ಕೂಲಲ್ಲಿ ಪೆನ್ ಕದೀತಿ? ಹೇಳಿದರೆ ನಾನು ಆಫೀಸಿಂದ ತಂದು ಕೊಡುವುದಿಲ್ವಾ? ನೋಡಿ, ಅಪ್ಪ ಆಫೀಸಲ್ಲಿ ಕದಿಯುವುದು, ಮಗ ಸ್ಕೂಲಲ್ಲಿ ಕದಿಯುವುದು, ಹಾಸ್ಟೆಲಲ್ಲಿ ಸಂಸ್ಕಾರ ಬರಬೇಕು, ಎಲ್ಲಿಂದ ಬರುವುದು? ಅದಕ್ಕೆ ಇವತ್ತು ಮಾನಸಿಕ ತಜ್ಞರು ಹೇಳ್ತಾ ಇದ್ದಾರೆ, ಹಣದ ಹಿಂದೆ ಓಡಲಿಕ್ಕೆ ಸ್ವಲ್ಪ ಮಕ್ಕಳನ್ನು ಕಳಿಸಬೇಡಿ. ಬರೇ ತಂದೆ ತಾಯಿ ಆಸ್ತಿಗೆ ಮಾತ್ರ ಕಾಯ್ತಾ ಇರ್ತಾರೆ, ದುಡ್ಡಿಗೆ ಮಾತ್ರ ಕಾಯ್ತಾ ಇರ್ತಾರೆ. ಗುಣದ ಹಿಂದೆ ಓಡಲಿಕ್ಕೆ ಕಲಿಸಿ, ಆಗ ಅಪ್ಪ ಅಮ್ಮನನ್ನು ಕೊನೆಯವರೆಗೆ ಚೆನ್ನಾಗಿ ನೋಡ್ಕೊಳ್ತಾರೆ. ಅದಕ್ಕಾಗಿ ಗುಣದ ಹಿಂದೆ ನೋಡಲಿಕ್ಕೆ ಕಲಿಸುವಂತ ಒಂದು ಸಂಸ್ಥೆ ಇದ್ರೆ ಅದು ನಮ್ಮ ಪ್ರಶಾಂತಿ ವಿದ್ಯಾಕೇಂದ್ರ. ಅದಕ್ಕಾಗಿ ನಾವು ಹೇಳ್ತಾ ಇರೋದು, ಸ್ವಲ್ಪ ಗುಣದ ಹಿಂದೆ ಮಕ್ಕಳನ್ನು. ಚಿತ್ತಾಕರ್ಷಕ ವಿದ್ಯಾಸಂಸ್ಥೆ ಬೇರೆ, ವಿತ್ತಾಕರ್ಷಕ ವಿದ್ಯಾಸಂಸ್ಥೆಗಳು ಬೇರೆ. ವಿತ್ತಾಕರ್ಷಕದಲ್ಲಿ ವಿತ್ತ, ಕೊನೆಗೆ ಮಕ್ಕಳು ಸಂಪಾದನೆ ಮಾಡೋದು ವಿತ್ತ, ತಂದೆ ತಾಯಿಗೆ ಪಿತ್ತ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಸ್ವಲ್ಪ ಚಿತ್ತಾಕರ್ಷಕ ವಿದ್ಯಾಸಂಸ್ಥೆಗಳು ಎಲ್ಲ ರೀತಿಯ ಆಲ್ರೌಂಡ್ ಡೆವಲಪ್ಮೆಂಟ್ ಬರಬೇಕು ಎಂಬ ಉದ್ದೇಶದಿಂದ. ಅದಕ್ಕೆ ನಾವು ಚಿಕ್ಕದಿರುವಾಗ 6 ವರ್ಷದವರೆಗೆ ನಮ್ಮನ್ನು ಪ್ರಕೃತಿಯಲ್ಲಿ ಬಿಟ್ಟದ್ದು. ಈಗ ಪ್ರಕೃತಿಯಲ್ಲಿ ಎಷ್ಟು ನಾಲೆಜ್ ಹೋಗಿದೆ ಅಂತ ಹೇಳಿದರೆ ಮಕ್ಕಳು ಒಂದು ಚಿಕ್ಕ ಚಿಕ್ಕ ಹುಳಗಳನ್ನು ಕೂಡ ಗೂಗಲಲ್ಲಿ ಕೇಳುವ ಪರಿಸ್ಥಿತಿ ಬಂದಿದೆ. Hello Google, what is chair ಅಂಟೆ ಅಂತ. ಅದು ಕರೆಕ್ಟ್ ಕೇಳಿದರೆ ಮೊಂಟೆ ಚೇರಂಟೆ ತೋರಿಸ್ತದೆ, ತಪ್ಪು ಕೇಳಿದರೆ ಒಂಟೆ ತೋರಿಸ್ತದೆ, ಇಲ್ಲಾಂದರೆ ಉದ್ದದ ಸೊಂಟೆ ತೋರಿಸ್ತದೆ. ಮಕ್ಕಳಿಗೆ ಗೊತ್ತಿಲ್ಲ. ಮೊನ್ನೆ ಒಂದು ಮನೆಯಲ್ಲಿ ಹಾಗೆ ಆಯಿತು. ನೀಟ್ ಪರೀಕ್ಷೆಯಲ್ಲಿ ಟಾಪ್ ಒಳ್ಳೆ ರ್ಯಾಂಕ್ ಬಂದಂಥ ವಿದ್ಯಾರ್ಥಿ ಮನೆಯಲ್ಲಿ ಸತ್ಯನಾರಾಯಣ ಪೂಜೆ ಇಟ್ಟರು. ಸತ್ಯನಾರಾಯಣ ಪೂಜೆಗೆ ಈ ವಿದ್ಯಾರ್ಥಿ ಕೂಡ ಬಂದಿದ್ದ. ಬಂದ ಮೇಲೆ ಅರ್ಚಕರು ಹೇಳಿದ್ರಂತೆ, ಮಾವಿನ ತುದಿ ತೆಗೆದುಕೊಂಡು ಬಾ, ಯಾಕಂದರೆ ಕಲಶಕ್ಕೆ ಇಡ್ಲಿಕ್ಕೆ ಬೇಕಲ್ಲ. ಇವ ಸೀದಾ ಬೈಕ್ ಸ್ಟಾರ್ಟ್ ಮಾಡಿ ಹೋದದ್ದು 4 kg ಮಾವಿನ ಹಣ್ಣು ತಂದದ್ದು. ಮಾವಿನ ಹಣ್ಣಿನ ಎಲ್ಲ ತುದಿಯನ್ನು ಕಟ್ ಮಾಡಿ ಪ್ಲೇಟಲ್ಲಿ ಹಾಕಿಕೊಂಡೋಗಿ ಅರ್ಚಕರಿಗೆ ಕೊಟ್ಟ, ತಗೊಳ್ಳಿ ಮಾವಿನ ತುದಿ. ಸತ್ಯನಾರಾಯಣ ಪೂಜೆಗಿಡುವ ಮಾವಿನ ತುದಿ ನಮ್ಮ ಮಕ್ಕಳಿಗೆ ಗೊತ್ತಿಲ್ಲ. CET ನೀಟಿಯಲ್ಲಿ ರ್ಯಾಂಕ್. ಅವರೆಲ್ಲಾದರೂ ಹಲಸಿನ ತುದಿ ಕೇಳ್ತಿದ್ರೆ ಅವ ಯಾವುದಾದ್ರೂ ಮರಕ್ಕೆ ಹತ್ತಿ ಬಿದ್ದು ಅವತ್ತೇ ಸೊಂಟ ಮುರಿತಿತ್ತು ಅವನು. ಹಾಗಾದರೆ ನಮ್ಮ ಮಕ್ಕಳು ಪ್ರಕೃತಿಯಿಂದ ಎಷ್ಟು ದೂರ ಆಗ್ತಾ ಇದ್ದಾರೆ. ಭಾರತವನ್ನು ವಿಶ್ವಗುರು ವಿಶ್ವಗುರು ಅಂತ ಕರೆದಂಥ ಉದ್ದೇಶ ಬಂಧುಗಳೇ, ಭಾರತವನ್ನು ವಿಶ್ವಗುರು ಕರೆದದ್ದು ಅಲ್ಲಿ ಲೋಕಾಯುಕ್ತ ದಾಳಿ, ಕೋಟಿಗಟ್ಟಲೆ ಬಲೆಗೆ, ಅಲ್ಲಿ ಅದೊಂದು ಹಗರಣ, ಅಲ್ಲಿ ಅಷ್ಟು ಕೋಟಿ ಪತ್ತೆ, ಇಲ್ಲಿ ಪ್ರಿಯತಮೆಯನ್ನು ಕರೆದು ಪ್ರಿಯಕರ ಚುಚ್ಚಿದ, ತಂದೆ ತಾಯಿಯನ್ನು ಆಶ್ರಮಕ್ಕೆ ಸೇರಿಸಿದ, ನೇತಾಡುತ್ತಿರುವ ಹೆಣ, ಇದಕ್ಕಾಗಿ ಭಾರತವನ್ನು ವಿಶ್ವಗುರು ಅಂತ ಕರೆದದ್ದಲ್ಲ. ಮಕ್ಕಳಿಗೆ ಗೊತ್ತಿರಬೇಕು, ಭಾರತವನ್ನು ವಿಶ್ವಗುರು ಅಂತ ಕರೆದದ್ದು ಎರಡು ಮುಖ್ಯ ಉದ್ದೇಶಕ್ಕೆ. ಒಂದು, ಅತ್ಯಂತ ಒಳ್ಳೆಯ ಕೌಟುಂಬಿಕ ವ್ಯವಸ್ಥೆ ಇರುವಂಥ ದೇಶ ಇದ್ರೆ ಅದು ನಮ್ಮ ಪುಣ್ಯ ಭೂಮಿ ಭಾರತ, ಅದಕ್ಕಾಗಿ ಭಾರತವನ್ನು ವಿಶ್ವಗುರು ಅಂತ ಕರೆದು. ಫ್ಯಾಮಿಲಿ ಸಿಸ್ಟಮ್, ವಸುದೈವ ಕುಟುಂಬಕಂ. ಇನ್ನೊಂದು, ಪ್ರಕೃತಿಯಲ್ಲಿ ದೇವರನ್ನು ನೋಡುವಂಥ ದೇಶ ನಮ್ಮದು. ನೋಡಿ, ವಿದೇಶದವರು ಟ್ರೀ ಅಂತ ಕರೆದ್ರೆ ನಾವೇನು ಕರೀತೇವೆ ಹೇಳಿ? ಮೂಲತೋ ಬ್ರಹ್ಮರೂಪಾಯ, ಮರದ ಬುಡದಲ್ಲಿ ಬೇರಿನಲ್ಲಿ ಬ್ರಹ್ಮದೇವರಿದ್ದಾನೆ. ಅದಕ್ಕೆ ಮಗುವಿಗೆ ಆರಾಮ ಇಲ್ಲದಿದ್ರೆ ಬೇರನ್ನು ಸ್ವಲ್ಪ ಸೌದು ನಾಲಿಗೆಗೆ ಮುಟ್ಟಿಸಿ, ಅಲ್ಲಿ ಮದ್ದು ಇದೆ. ಮಧ್ಯತೋ ವಿಷ್ಣು ರೂಪಿಣಿ, ಪಾಲನಕರ್ತ ವಿಷ್ಣು ಮಧ್ಯದಲ್ಲಿದ್ದಾನೆ. ಅದಕ್ಕೆ ಹಾಳೆ ಮರದ ತೊಗಟೆ ಕಷಾಯ ಕುಡೀರಿ. ಅಗ್ರತೋ ಶಿವರೂಪಾಯ, ಮರದ ತುದಿಯಲ್ಲಿ ಈಶ್ವರ ದೇವರಿದ್ದಾನೆ. ಯಾಕೆ? ಅಲ್ಲಿ ಹಸಿರು ಇದ್ರೆ ಮಾತ್ರ ಇಲ್ಲಿ ಉಸಿರು, ಅಲ್ಲಿ ಶಿವ ಇದ್ರೆ ಇದು ಜೀವ, ಶಿವ ಹೋದ ಮೇಲೆ ಇದು ಶವ. ಶವ ಆಗುವುದರ ಮೊದಲು ದೇವರನ್ನು ಭಕ್ತಿಯಿಂದ ವಶ ಮಾಡಿಕೋ. ಇದು ನಮ್ಮ ಸನಾತನ ಸಂಸ್ಕೃತಿಯಲ್ಲಿರುವಂಥ ವಿಷಯ. ಇಲ್ಲಾಂತಾದರೆ ನಮ್ಮ ಮಕ್ಕಳು ಸಮಾಜ ಸೋಷಿಯಲಲ್ಲಿ ಓದುವುದೇನು ಹೇಳಿ? ಮೊಘಲರು ನಮ್ಮನ್ನು ಆಳಿದರು, ಬ್ರಿಟಿಷರು ನಮ್ಮನ್ನು ಆಳಿದರು, ಕುಶಾನರು ನಮ್ಮನ್ನು ಆಳಿದರು, ಅವರು ನಮ್ಮನ್ನು ಆಳಿದ್ದು, ನಾವು ಅವರನ್ನು ಹಿಡ್ಕೊಂಡು ನೇಳಿದ್ದು, ಕೊನೆಗೆ ಕೆಳಗೆ ತಾಳಿದ್ದು. ಹಾಗಾದರೆ ನಮ್ಮ ಕೌಟುಂಬಿಕ ವ್ಯವಸ್ಥೆ ಎಷ್ಟು ದೂರ ಆಗ್ತಾ ಇದೆ ಇವತ್ತು. ಮೊನ್ನೆ ಒಂದು ಡೈವರ್ಸ್ ಕೋರ್ಟಿಗೆ ಬಂದ್ರಂತೆ. ಈಗೆಲ್ಲ ಡೈವರ್ಸ್ ಭಾರ, ಕೌಟುಂಬಿಕ ವ್ಯವಸ್ಥೆ ಎಷ್ಟು ದೂರ ಆಗ್ತಾ ಇದೆ ಅಂತ. ಈಗ ಮೊನ್ನೆ ಒಂದು ವಾಟ್ಸಪ್ಪಲ್ಲಿ ಬಂತು, ಬೆಳಿಗ್ಗೆ ಮದುವೆ, ಮಧ್ಯಾಹ್ನ ಜಗಳ, ಸಂಜೆ ಡೈವೋರ್ಸ್.
ನಾವೆಲ್ಲ ಕವರಲ್ಲಿ ಹಾಕಿ ಹಣ ಇಡ್ತೇವಲ್ಲ ಅವರಿಗೆ, ಸಂಜೆ ಹೋಗಿ ವಾಪಸ್ ತಗೊಂಡು ಬರಬೇಕು. ಅದರ ಬದಲು 4 ಕೆಜಿ ತರಕಾರಿ ಕೊಂಡೋದ್ರೆ 3 ದಿನ ಪದಾರ್ಥ ಮಾಡಿ ತಿನ್ಲಿಕ್ಕಾಗ್ತದೆ, ಸಾಂಬಾರು ಮಾಡಿ. ಹಾಗೆ ಡೈವರ್ಸ್ ಕೋರ್ಟಿಗೆ ಬಂದರು ತಂದೆ ತಾಯಿ ಮಗ. ಜಡ್ಜಿ ಕೂತುಗೊಳಿಸಿ ಕೇಳಿದ್ರಂತೆ, ನಿಮಗೆ ಏನು ಸಮಸ್ಯೆ ಆಗಿದೆ? ಅಷ್ಟೊತ್ತಿಗೆ ಗಂಡ ಹೇಳಿದಂತೆ, ನಾವು ಹಲ್ಲು ತೊಳೆಯದೆ 6 ತಿಂಗಳಾಯಿತು. ಅಯ್ಯೋ, ಹಲ್ಲು ತೊಳೆಯದೆ 6 ತಿಂಗಳಾಗುವುದಕ್ಕೂ ಡೈವರ್ಸಿಗೂ ಏನು ಸಂಬಂಧ? ಅದಕ್ಕೆ ಗಂಡ ಹೇಳಿದ, ಗಂಡ ಹೇಳುದಂತೆ ಪೇಸ್ಟನ್ನು ಕೆಳಗಿಂದ ಒತ್ತಬೇಕು, ಹೆಂಡತಿ ಹೇಳುದಂತೆ ಪೇಸ್ಟನ್ನು ಮಧ್ಯದಿಂದ ಒತ್ತಬೇಕು, ಮಗ ಹೇಳುದಂತೆ ಪೇಸ್ಟನ್ನು ಮೇಲಿಂದ ಒತ್ತಬೇಕು. ಹಾಗೆ ಜಗಳ ನಮಗೆ ಅಂತ. ಅದಕ್ಕೆ ಜಡ್ಜಿ ಹೇಳಿದ್ರಂತೆ, ಅದಕ್ಕೆ ತಲೆಬಿಸಿ ಮಾಡಬೇಡಿ, 3 ಪೇಸ್ಟ್ ಕೊಂಡೋಗಿ ಮನೆಗೆ, ಕೆಳಗಿಂದ ಒತ್ತುವವ ಕೆಳಗಿಂದಲೇ ಒತ್ತಲಿ, ಮಧ್ಯದಿಂದ ಒತ್ತುವ ಮಧ್ಯದಿಂದಲೇ ಒತ್ತಲಿ, ಮೇಲಿಂದ ಒತ್ತುವ ಮೇಲಿಂದಲೇ ಒತ್ತಲಿ. ಮೇಲೆ ಒತ್ತಿ ಒತ್ತಿ ಮುಗಿಯುವಾಗ ಮಧ್ಯದಿಂದ ಒತ್ತದೆ ಎಲ್ಲಿ ಹೋಗ್ತಾನೆ, ಮಧ್ಯದಲ್ಲೂ ಒತ್ತಿ ಮುಗಿಯುವಾಗ ಕೆಳಗಿಂದ ಒತ್ತದೆ ಎಲ್ಲಿ ಹೋಗ್ತಾನೆ? ಅದು ನಮಗೆ ಪೇಸ್ಟ್ ಒತ್ತಲಿಕ್ಕೆ ಹೇಳಿಕೊಡ್ಬೇಕಾ? ಹಾಸ್ಟೆಲ್ನ ಮಕ್ಕಳಲ್ಲಿ ಕೇಳಿ, ಅವರಿಗೆ ಗೊತ್ತಿದೆ. ಒತ್ತುವಷ್ಟು ಒತ್ತಿ ಲಾಸ್ಟಿಗೆ ಲಟಣಿಗೆ, ಚಪಾತಿ ಲಟಣಿಗೆಯಲ್ಲಿ ಹೀಗೆ ಮಾಡಿ, ಕೊನೆಗೆ ಮಧ್ಯದಿಂದ ಕಟ್ ಮಾಡಿ ಅದನ್ನು ಹೀಗೆ ಹೀಗೆ ತೆಗೆದು ಯೂಸ್ ಮಾಡುವ ಕತೆ ನೋಡಿದರೆ ಕಂಪನಿಯವನಿಗೆ ತಲೆ ಬಿಸಿ ಆದೀತು, ಇದರಲ್ಲಿ ಪೇಸ್ಟ್ ತುಂಬಿಸಿದ್ದೇನಾ ಇಲ್ವಾ ಅಂತ. ಬರೇ 3 ಪೇಸ್ಟಲ್ಲಿ ಒಂದು ಕುಟುಂಬ ಸರಿಯಾಯಿತು. ಹಾಗಾದರೆ ನಮ್ಮ ಜನ್ರೇಷನಿಗೆ ನೋಡಿ ಶಬ್ದ ಹೇಗಿದೆ, ಜನ್ರೇಷನ್. ಆದರೆ ಇವತ್ತು ಜನ ರೇಷನಿಗೆ ಮಾತ್ರ ಲೈನ್ ನಿಲ್ಲುವುದು. ನಮ್ಮ ಜನ್ರೇಷನಿಗೆ ಒಳ್ಳೆಯ ಆಚಾರ ವಿಚಾರಗಳು, ಫ್ಯಾಮಿಲಿ ಸಿಸ್ಟಮ್ ಹೋಗದಿದ್ರೆ ಏನೂ ಪ್ರಯೋಜನ ಇಲ್ಲ. ಅದಕ್ಕಾಗಿ ಮಕ್ಕಳ ಚಿಕ್ಕದಿರುವಾಗ ಹಾಸ್ಟೆಲಲ್ಲಿ ಮಾತ್ರ ಅಲ್ಲ, ನಾಳೆ ಮನೆಗೆ ಹೋದ ಮೇಲೆ ಕೂಡ ಇಲ್ಲಿದ್ದು ಕಂಪ್ಲೀಟ್ ಡಿಲೀಟ್ ಆಗದಾಗೆ ನೋಡಬೇಕು. ಆಗಾಗ ಅದನ್ನು ರೀಚಾರ್ಜ್ ಮಾಡ್ತಾ ಇರಬೇಕು. ಇಲ್ಲಾಂದರೆ ಒಬ್ಬ ಹುಡುಗನಲ್ಲಿ ಅಪ್ಪ ಕೇಳಿದರು, ಏನಪ್ಪ ಇವತ್ತು ಪಾಠ ಇರಲಿಲ್ವ ಕ್ಲಾಸಲ್ಲಿ? ಪಾಠ ಇರಲಿಲ್ಲಪ್ಪ. ಮತ್ತೇನು ಮಾಡಿದೆ? ಇಡೀ ದಿನ ಕಬಡ್ಡಿ ಆಡಿದ್ದು. ಸರಿ ಆಡಿದ್ಯಾ? ಸರಿ ಆಡಿ ತೆಗೆದು ತೆಗೆದು ಬಿಸಾಡಿದ್ದೇನೆ, ಮ್ಯಾನ್ ಆಫ್ the match ನಾನು. ಅಪ್ಪನಿಗೆ ಖುಷಿ ಆಯ್ತು, ಮ್ಯಾನ್ ಆಫ್ the match ಅಲ್ವಾ ನೀನು? ನೀನು ಮ್ಯಾನ್ ಆಫ್ the match ಆಗದೆ ಏನಪ್ಪ ನೀನು? ಹುಲಿ ಮರಿ ಅಲ್ವಾ, ಹುಲಿ ಮರಿ ಹೇಳಿದಂತೆ ಅಪ್ಪ. ಅಷ್ಟೊತ್ತಿಗೆ ಮಗ ಹೇಳ್ತಾನಂತೆ, ಟೀಚರ್ ಯಾವಾಗಲೂ ಹೇಳ್ತಾರಪ್ಪ ನೀನು ಯಾವುದೇ ಮೃಗಕ್ಕೆ ಹುಟ್ಟಿರಬೇಕು ಅಂತೇಳಿ. ಹೇಗೆ ತಗೊಳ್ತಾರೆ ಗೊತ್ತಿಲ್ಲ. ಅದಕ್ಕಾಗಿ ನಾವು ಆಲೋಚನೆ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ಜನ್ರೇಷನಿಗೆ ಬರೀ ಎಜುಕೇಷನ್ ಅಂತ ಹೇಳಿದರೆ ಇದೇ ನಾಲೆಜ್ ಅಂತ ಮಾತ್ರ ಗೊತ್ತಾಗ್ತದೆ ಹೊರತು ಬೇರೆ ಏನೂ ಗೊತ್ತಾಗೋದಿಲ್ಲ. ಬರೇ ಬರೆಯುವುದು, ಕಂಡುಹಿಡಿಯುವುದು, ಎಕ್ಸಾಮಲ್ಲಿ ಮಾರ್ಕ್ ತೆಗೆಯುವುದು, ಹೋಯಿತು, ಹ್ಯುಮ್ಯಾನಿಟಿ ಇಲ್ಲ.
ಹ್ಯೂಮನ್ ಬೀಯಿಂಗ್ ನಾವು ಹುಟ್ಟಿದ ತಕ್ಷಣ ಆಗ್ತೇವೆ, ಆದರೆ ಬೀಯಿಂಗ್ ಹ್ಯೂಮನ್ ಆಗಲಿಕ್ಕೆ ನೆಕ್ಸ್ಟ್ ಮಕ್ಕಳಿಗೆ ನಾವು ಕಲಿಸದಿದ್ರೆ ನೆಕ್ಸ್ಟ್ ಜನರೇಷನಿಂದ ನಾವು ಒಳ್ಳೆಯದನ್ನು ಅಪೇಕ್ಷೆ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಅದಕ್ಕಾಗಿ ಮಕ್ಕಳು ಮೊಬೈಲಲ್ಲಿ ಹಾಳಾಗಿತು ಅಂತ ಹೇಳುವುದರ ಮೊದಲು ದೊಡ್ಡವರೇಗಿದ್ದೇವೆ ಅಂತ ಆಲೋಚನೆ ಮಾಡಬೇಕಾಗಿ. ಮೊನ್ನೆ ಒಂದು ಕಾರ್ಯಕ್ರಮ ಎಲ್ಲ ಆಗಿ ರಾತ್ರಿ ಲೇಟಾಗಿ ಹೋಗಿ ಮಲಗಿದ್ರು ಗಂಡ ಹೆಂಡತಿ. ಮಲಗಿ ಒಂದು 2 ಗಂಟೆ ರಾತ್ರಿಗೆ ಒಳ್ಳೆ ನಿದ್ದೆಯಲ್ಲಿದ್ದಾರೆ. ಹೆಂಡತಿಗೊಂದು ಸೌಂಡ್ ಕೇಳಲಿಕ್ಕೆ ಪ್ರಾರಂಭ ಆಯಿತು, ಒಂದು ಮರ ಕೊಯ್ಯುವಂಥ ಸೌಂಡು. ಹೆಂಡತಿ ಗ್ರಹಿಸಿದ್ಲು, ಅಂಗಳದಲ್ಲಿದ್ದ ಗಂಧದ ಮರ ಯಾರೋ ಕಡಿತಾ ಇದ್ದಾರೆ ನೋಡಬೇಕು ಅಂತ ಸಿಟ್ಔಟಿನ ಲೈಟೆಲ್ಲ ಹಾಕಿ ನೋಡುವಾಗ ಮರ ಹಾಗೆ ಉಂಟು, ನಾಯಿ ಸಹ ಮರದ ಕೆಳಗೆ ಮಲ್ಕೊಂಡುಂಟು. ಮರ ಏನೂ ಆಗಲಿಲ್ಲ, ಆದರೂ ಸೌಂಡು ನಿಲ್ಲಿಲ್ಲ. ಏನಾಯಿತು ಸೌಂಡು ಅಂತ ವಾಪಸ್ ನೋಡುವಾಗ ಗಂಡನ ಬೆಡ್ರೂಮಿಂದ ಹೇಳ್ತಾ ಉಂಟು. ಹೋದರು, ಗಂಡನ ನೆಬ್ಬಿಸಿದ್ರು, ಹೇಳಿ ಏನಾಗಿದೆ ನಿಮಗೆ? ನನಗೆ ಎದೆ ನೋವಾಗ್ತಾ ಇದೆ. ಲೆಫ್ಟಾ ರೈಟಾ? ಲೆಫ್ಟ್ ಸೈಡ್ ನೋವಾಗ್ತಾ ಇದೆ. ಲೆಫ್ಟ್ ಸೈಡ್ ನೋವಾದರೆ ಅದು ಹಾರ್ಟ್ ಪ್ರಾಬ್ಲಮ್ ಅಲ್ಲ, ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್. ಪ್ರಶಾಂತಿ ವಿದ್ಯಾಕೇಂದ್ರಕ್ಕೆ ಹೋಗಿ ಸಾರೀ ಇದ್ದದ್ದೆಲ್ಲ ಲೆಕ್ಕಕ್ಕಿಂತ ಹೆಚ್ಚು ತಿಂದು, ಅಥವಾ ಹೋದಲ್ಲೆಲ್ಲ ಬಟಾಟೆ ಬಟಾಣಿ ಕಡಲೆ ಗ್ಯಾಸ್ಟ್ರಿಕ್ ಇದೆಲ್ಲ ತಿಂದು ಬಂದರೆ ದಿನಕ್ಕೆ 16 ಸಲ ಅಪಾನವಾಯು ಹೋಗ್ಬೇಕಂತ ಆಯುರ್ವೇದದ ಪ್ರಕಾರ 16 ಸಲ ಹೋಗ್ಬೇಕಂತ.
ಹೋಳಿಗೆ ಹೋಳಿಗೆ.
ಇನ್ನು ನಾಳೆ ವಾರ್ಡನಿಗೆ ಫೋನ್ ಮಾಡಿ ಕೇಳಬೇಡಿ ಸರ್, 13 ಆದದ್ದು ಉಳಿದದ್ದೇನಾಯಿತು. ಅದು ಕೆಲವರಿಗೆ 16 ಒಮ್ಮೆಲೆ ಹೋಗ್ಬೋದು, ಕೆಲವರಿಗೆ EMI ಪ್ರಕಾರ ಕಂತು ಕಂತಲ್ಲಿ ಹೋಗ್ತದೆ. ಅದು 16 ಸರ್ತಿ ಹೋಗಬೇಕು. ಅದು ಹೋಗದಿದ್ದರೆ ಬೈಪಾಸಿಂದ ಮೇಲೆ ಬರ್ತದೆ, ನಿಮಗೆ ಆದದ್ದು ಗ್ಯಾಸ್ಟ್ರಿಕ್, ಅದಕ್ಕೆ ಜೀರಿಗೆ ಕಷಾಯ ಮಾಡಿ ಕೊಡ್ತೇನೆ ಅಂತ ಕಷಾಯ ಮಾಡಿ ಕೊಟ್ಟರು, ಕಡಿಮೆ ಆಗುದಿಲ್ಲ. ಹೆಂಡತಿಗೆ ಗಾಬರಿ ಆಯಿತು, ಛ ಇನ್ನು ಡಾಕ್ಟ್ರಿಗೆ ಫೋನ್ ಮಾಡ್ತೇನೆ ಅಂತ ಹೇಳಿ ಗಂಡನ ಹತ್ರ ಫೋನ್ ಕೇಳಿದರು. ನೋಡಿ ಡಾಕ್ಟ್ರಿಗೆ ಫೋನ್ ಮಾಡ್ತೇನೆ, ಫೋನ್ ಕೊಡಿ. ಗಂಡನಿಗೆ ಫೋನ್ ಕೊಟ್ಟಾಗಿದೆ. ಲಾಕ್ ಹಾಕಿ ಅಂತಕ್ಕೆ ಕೊಡುದು, ಲಾಕ್ ತೆಗೆದು ಕೊಡಿ ಹೇಳುವಾಗ ಗಂಡ ಹೇಳ್ತಾನಂತೆ, ಕಾಲ್ ಮಾಡಬೇಡ, ಎದೆ ನೋವು ಕಡಿಮೆ ಆಯಿತು. ಲಾಕ್ ತೆಗೆದುಕೊಟ್ರೆ ಹೆಂಡತಿಯ ಎದೆ ಹೊಡಿತದೆ, ಅಷ್ಟುಂಟು ವಿಷಯ ಅದರಲ್ಲಿ. ನಾವು ದೊಡ್ಡವರೆಲ್ಲ ಇಷ್ಟನ್ನು ಲಾಕಲ್ಲಿ ಇಟ್ಟುಕೊಂಡು ನಮ್ಮ ಮಕ್ಕಳು ಮೊಬೈಲಲ್ಲಿ ಹಾಳಾದರೂ ಹೇಳಿದರೆ ನಾವು ಟ್ಯಾಂಕಿಯಲ್ಲಿ ಇರೋ ನೀರಲ್ವ ಟ್ಯಾಪಿಗೆ ಬರೋದು ಬಂಧುಗಳೇ. ಹಾಗಾಗಿ ಸ್ವಲ್ಪ ನಾವು ದೊಡ್ಡವರು ಅದಕ್ಕೆ ಸರಿಯಾಗಿರ್ಬೇಕು. ಅದಕ್ಕೆ ಸಾಹಿತ್ಯ ಎಷ್ಟು ಮುಖ್ಯ. ಸಾಹಿತ್ಯ ಯಾಕಂದರೆ ನಾವೆಲ್ಲ ಹುಟ್ಟಿದ ತಕ್ಷಣ ಫಸ್ಟ್ ಕೇಳಿದ್ದು ಶಬ್ದ, ಹೌದಲ್ಲ? ನೋಡಿ, ಮಗು ಶಬ್ದ ಮಾಡದಿದ್ರೆ ತಟ್ಟೆ ಒಡೆದು ಕೂಗಿಸ್ತಾ ಇದ್ರು ಮಕ್ಕಳನ್ನು. ಶಬ್ದ ಕೇಳಬೇಕು ಫಸ್ಟಿಗೆ, ಒಳ್ಳೆದು. ಅದಕ್ಕೆ ಸಂಸ್ಕಾರದ ರೀತಿಯೇ ಬೇರೆ ಉಂಟು, ಒಳ್ಳೆ ಶಬ್ದ ಕೇಳಬೇಕು. ಯಾಕಂತ ಹೇಳಿದ್ರೆ ಇನ್ನು ಮುಂದೆ ಮನಃಪರಿವರ್ತನೆ ಮಾಡಬೇಕಲ್ಲದೆ ಬೇರೆ ಯಾವುದರಿಂದಲೂ ಬದಲಾವಣೆ ಆಗ್ತಾರೆ ಅಂತ ಹೇಳೋದಕ್ಕೆ ಯಾವುದೇ ರೀತಿಯ ಇದಿಲ್ಲ.
ಅದಕ್ಕೆ ಒಳ್ಳೆ ಶಬ್ದ ಕೇಳಿಸ್ಬೇಕು. ಅದಕ್ಕೆ ಈಗ ಹೆಚ್ಚಿನವರು ಬಂದಿದ್ದೀರಿ ದೂರ ದೂರ ಊರಿನವರು. ಮಕ್ಕಳಿಗಾದರೆ ಹಾಸ್ಟೆಲ್, ನಮಗಾದರೆ ಮನೆ, ಮನೆ ಆಗುವ ತನಕ ಬಾಡಿಗೆ ಮನೆ. ಬಾಡಿಗೆ ಮನೆ ಕೊಡುವಾಗಲೇ ಓನರಲ್ಲಿ ಅಗ್ರಿಮೆಂಟ್ ಮಾಡ್ಲಿಕ್ಕುಂಟು. ಏನು ಬಾಡಿಗೆ ಮನೆ ಕೊಡ್ತಾ ಇದ್ದೇನೆ, ಅಲ್ಲಲ್ಲಿ ಮೊಳೆ ಹೊಡಿಬಾರ್ದು, ಕಲರ್ ಫೇಡ್ ಮಾಡಬಾರ್ದು, ಟ್ಯಾಪ್ ಹಾಳು ಮಾಡಬಾರ್ದು, ಸಿಕ್ಕಿದಲ್ಲೆಲ್ಲ ಕ್ಯಾಲೆಂಡರ್ ನೇತಾಕಬಾರ್ದು, ಹಾಗೆ ಮಾಡಿದರೆ ಬಾಡಿಗೆ ಮನೆಯಿಂದ ನಿನ್ನನ್ನು ಎಬ್ಬಿಸ್ತೇನೆ ಅಂತ. ಒಂದು ಗೊತ್ತಿರಲಿ, ನಾವು ಸಹ ಭಗವಂತನ ಬಾಡಿಗೆ ಮನೆಗೆ ಬಂದಿದ್ದೇವೆ ಬಂಧುಗಳೇ. ನಾಳೆ ನಾವು ಬಾಡಿಗೆ ತಗೊಂಡು ಹೋಗ್ಲಿಕ್ಕುಂಟು. ಹೋಗುವಾಗ ನಮ್ಮ ಆಧಾರ್ ಕಾರ್ಡ್ ಬೇಡ, ನಮ್ಮ ಸರ್ಟಿಫಿಕೇಟ್ ಬೇಡ, ಏನು ಬೇಡ. ಒಬ್ಬರೇ ಹೋಗುದು, ಹೆಂಡತಿ ಮಕ್ಕಳು ಕುಟುಂಬ ಸಂಸಾರವನ್ನು ಬಿಟ್ಟು ಒಬ್ಬರೇ ಹೋಗುವಾಗ ದೇವರಲ್ಲಿ ಕಳೆದು ವಿಚಾರಣೆ ಮಾಡುವಾಗ ದೇವರು ಕೇಳುವ ರಿಪೋರ್ಟ್ ಯಾವುದು? ನಿನ್ನ ಡಿಗ್ರಿ ಸರ್ಟಿಫಿಕೇಟ್ ಕೊಡು, ನಿನ್ನ ಆಧಾರ್ ಕಾರ್ಡ್ ಕೊಡು ಅಂತ ಕೇಳೋದಿಲ್ಲ. ದೇವರು ಕೇಳುವ ರಿಪೋರ್ಟು ಚಿತ್ರಗುಪ್ತರ ರಿಪೋರ್ಟು. ಚಿತ್ರಗುಪ್ತ ಶಬ್ದವನ್ನು ತಿರುಗಿಸಿ, ಗುಪ್ತ ಚಿತ್ರ. ನಾವು ಮಾಡಿದ ಒಳ್ಳೆಯದು ಮತ್ತು ಕೆಟ್ಟದನ್ನು ಗುಪ್ತವಾಗಿ ಚಿತ್ರ ತೆಗೆದು ಕಾಯುವಂಥ ಚಿತ್ರಗುಪ್ತರ ರಿಪೋರ್ಟನ್ನು ಕೇಳ್ತಾರೆ. ಆಗ ಹೇಳಬೇಕು ದೇವರು, ನಿನಗೆ ಭಾರತದಂಥ ಪುಣ್ಯ ಭೂಮಿಯಲ್ಲಿ ಒಳ್ಳೆ ಊರಿನಲ್ಲಿ ಒಳ್ಳೆ ಜನ್ಮವನ್ನು ಕೊಟ್ಟಿದ್ದೆ, ಪ್ರಶಾಂತಿಯಂಥ ವಿದ್ಯಾಕೇಂದ್ರದಲ್ಲಿ ನಿನಗೆ ವಿದ್ಯಾಭ್ಯಾಸವನ್ನು ಕೊಟ್ಟಿದ್ದೆ, ಒಳ್ಳೆ ಕೆಲಸ ಮಾಡಿ ಬಂದಿ ಮಗ, ನಿನಗೆ ನೆಕ್ಸ್ಟ್ ಜನ್ಮ ಇದ್ದರೆ ಅದಕ್ಕಿಂತಲೂ ಒಳ್ಳೆಯ ಜಾಗದಲ್ಲಿ ಕೊಡಬೇಕು ಅಂತ ಕೊಡಬೇಕಲ್ಲದೆ ನಿನಗೆ ಒಳ್ಳೆ ವಿದ್ಯಾಸಂಸ್ಥೆಗೆ ಹಾಕಿದೆ, ಒಳ್ಳೆ ವಿದ್ಯಾಭ್ಯಾಸ ಕೊಡುವ ಹಾಗೆ ಮಾಡಿದೆ, ಆದರೂ ನೀನು ಕೆಟ್ಟ ಕೆಲಸ ಮಾಡಿ ಫೇಸ್ಬುಕ್ಕಲ್ಲಿ ಹೋಗಿ ಹಾಳಾದಿ, ಡ್ರಗ್ಸ್ ಗಾಂಜಾ ತಗೊಂಡು ಹಾಳಾದಿ, ಅಪ್ಪ ಅಮ್ಮನನ್ನು ಆಶ್ರಮಕ್ಕೆ ಹಾಕಿದಿ, ಅಜ್ಜ ಅಜ್ಜಿಯನ್ನು ಮನೆಯಿಂದ ಹೊರಗಾಕಿದಿ, ಅತ್ತೆ ಸೊಸೆಯನ್ನು ಮನೆಯಿಂದ ಹೊರಗಾಕಿದಿ ಅಂತ ಹೇಳಿ ನಿನಗೆ ನೆಕ್ಸ್ಟ್ ಜನ್ಮ ಇದ್ದರೆ ಗಾಜಾಪಟ್ಟಿಯಲ್ಲಿಯೋ, ಬಾಂಬ್ ಬೀಳುವಂಥ ಜಾಗದಲ್ಲಿಯೋ, ಸೊಮಾಲಿಯಾ ದೇಶದಲ್ಲಿಯೋ, ಗತಿ ಇಲ್ಲದಂಥ ದೇಶದಲ್ಲಿ ನಿನಗೆ ಜನ್ಮ ಕೊಡ್ತೇನೆ ಅಂತೇಳಿ ಹುಟ್ಟಿಸಿದ ಮೇಲೆ ಯಾವ ಜನ್ಮದಲ್ಲಿ ನಾನು ಮಾಡಿದ ಪಾಪ ಅಂತ ತಲೆಬಿಸಿ ಮಾಡುವುದಕ್ಕಿಂತ ಬಂಧುಗಳೇ, ನಮಗೆ ಈ ರಜತ ಸಂಭ್ರಮದಲ್ಲಿ ಗೊತ್ತಿರಬೇಕಾದಂಥ ಒಂದು ಸತ್ಯ, ದೇವರ ಮನೆ ಇದು ಈ ಜಗವೆಲ್ಲ, ಬಾಡಿಗೆದಾರರು ನಾವುಗಳೆಲ್ಲ. ನಾವು ನಾಡ್ದು ಬಾಡಿಗೆ ಕೊಂಡೋಗುವಾಗ ಒಳ್ಳೆಯ ಬಾಡಿಗೆ ಕೊಂಡೋಗುವಾಗೆ ಆಗಲಿ. ಯಾಕಂದ್ರೆ ವಾಪಸ್ OTP ಬರುವುದಿಲ್ಲ, ವಾಪಸ್ ಬಂದು ನಮ್ಮನ್ನು ಯಾರನ್ನಾದರೂ ಇನ್ಫ್ಲುಯೆನ್ಸ್ ಲೆಟರ್ ಕೊಂಡೋಗ್ಲಿಕ್ಕೆ ಆಗೋದಿಲ್ಲ. ಒಂದು ಚಪ್ಪಾಳೆಯಿಂದ ಪ್ರೋತ್ಸಾಹಿಸಿ, ದೇವರ ಮನೆ ಇದು ಈ ಜಗವೆಲ್ಲ. ನಾಡ್ದು ಹೋಗಿ ನಾವು ಮಾಡಬಾರದನ್ನು ಮಾಡಿದರೆ ಏನು ಮಾಡಲಿಕ್ಕೂ ಆಗುದಿಲ್ಲ ವಿಚಾರಣೆ ಮಾಡುವಾಗ ಅಂತ. ಅದಕ್ಕೆ ಹಿರಿಯರಿಗೆ ಸಮಾಧಾನ ಸಿಗಲಿಕ್ಕೆ ದೇಗುಲ, ಮಗುವಿಗೆ ಸಮಾಧಾನ ಸಿಗಲಿಕ್ಕೆ ಜೋಗುಳ ಅಂತ. ಈಗ ಹಾಸ್ಟೆಲ್ಗೆ ಸೇರಿಸಿ ಹೋದ ಮೇಲೆ ಸ್ವಲ್ಪ ಹೆಚ್ಚು ದುಃಖ ಮಾಡುವುದು ಯಾರು ಅಂತ ಹೇಳಿದ್ರೆ ಅಮ್ಮಂದಿರು. ಜನನಿ ತಾನೇ ಮೊದಲ ಗುರು. ಅಮ್ಮನಿಗೆ ಮಗುವನ್ನು ಹೆತ್ತಾಗ 260 ಎಲುಬುಗಳು ಒಮ್ಮೆಲೆ ತುಂಡಾದಷ್ಟು ನೋವಾಗ್ತದಂತೆ ಅಮ್ಮನಿಗೆ. ಮತ್ತೆ ಅಮ್ಮನಿಗೆ ಖುಷಿಯಾಗುವುದು ಯಾವಾಗ ಅಂತ ಹೇಳಿದ್ರೆ ಮಗು ಮಗುಚಿ ಬೀಳುವಾಗ, ನಡಿಲಿಕ್ಕೆ ಕಲಿಯುವಾಗ, ಹೊಟ್ಟೆ ಎಳ್ಕೊಂಡು ಮುಂದಕ್ಕೆ ಹೋಗುವಾಗ, ಮಾತಾಡಲಿಕ್ಕೆ ಕಲಿಯುವಾಗ ಬಂಗಾರು ಮುದ್ದು ಅಂತ ಹೇಳಿ ಕರೀತಾರೆ. ಅದಕ್ಕೆ ದೇವರು ಬಾಲ್ಯವನ್ನು ಕೊಟ್ಟದ್ದು.
ಯೌವನ ಕೊಟ್ಟದ್ದು ಇವತ್ತು ಹೈಯೆಸ್ಟ್ ತಪ್ಪಾಕುಗಳಾಗ್ತಾ ಇರೋದು ಏನು ಅಂತ ಹೇಳಿದ್ರೆ ಯೌವನ ಹಾಳಾಗ್ತಾ ಇದೆ ಮಕ್ಕಳದ್ದು. ಯೌವನ ಕೊಟ್ಟದ್ದು ಯಾಕೆ ಅಂತ ಹೇಳಿದ್ರೆ, ಒಳ್ಳೆ ದುಡಿ ಸಂಪಾದನೆ ಮಾಡು, ಒಳ್ಳೆ ಮನೆ ಕಟ್ಟು, ನಿನಗೆ ಬೇಕಾದ ವಾಹನ ತಗೋ, ಅಪ್ಪ ಅಮ್ಮನನ್ನು ಮನೆಯಲ್ಲಿ ಕೂತ್ಕೊಳ್ಳಿಸು, ಅಜ್ಜ ಅಜ್ಜಿಯನ್ನು ಚೆನ್ನಾಗಿ ನೋಡಿಕೋ, ಅದಕ್ಕಿಂತಲೂ ಹೆಚ್ಚು ಸಾಧನೆ ಮಾಡ್ತೀಯಾದ್ರೆ ವೇದಿಕೆಗೆ ಕರೆದು ನಿಂತು ಮಾಲೆ ಹಾಕಿಸಿಕೊಳ್ಳುವ ಕೆಲಸ ಮಾಡಬೇಕಲ್ಲದೆ ಈ ಡ್ರಗ್ಸ್ ಗಾಂಜಾ, ಈ ಪ್ರೀತಿ ಪ್ರೇಮ, ಈ ಕೊಲೆ ಸುಳಿಗೆ, ಈ ಫ್ರೆಂಡ್ಶಿಪ್ ಅಂತ ಹೋಗಿ ಮಲಗಿದಲ್ಲಿ ಮಾಲೆ ಹಾಕುವಂಥ ಕೆಲಸವನ್ನು ಪ್ರಶಾಂತಿ ವಿದ್ಯಾಕೇಂದ್ರದ ಯಾವ ಮಗು ಮಾಡದಿದ್ರೆ ಅದು ನಿಜವಾಗಿ ನಮ್ಮ ರಜತ ಸಂಭ್ರಮದ ನಿಜವಾದಂಥ ಆ ಸ್ವಾಮಿಗೆ ನೀಡುವಂಥ ಕೊಡುಗೆ. ಅದಕ್ಕಾಗಿ ಆ ಮಕ್ಕಳಿಗೆ ಆ ರೀತಿಯ ಸಂಸ್ಕಾರ, ಬರೀ mark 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 ಅದು ಮಾತ್ರ ಅಲ್ಲ, ರಿಮಾರ್ಕ್ ಬಾರದ ಹಾಗೆ ನಿನ್ನ ಲೈಫನ್ನೊಂದು ಚೆನ್ನಾಗಿ ನೋಡಿಕೊ ಮಗ. ಮಾರ್ಕ್ 4 ಕಡಿಮೆ ಆದರೂ ತೊಂದರೆ ಇಲ್ಲ, ಏನಾಗುವುದಿಲ್ಲ. ರಿಮಾರ್ಕ್ ಬಾರದ ಹಾಗೆ ನಿನ್ನ ಲೈಫನ್ನು ಚೆನ್ನಾಗಿ ನೋಡಿಕೊ ಅಂತ ಹೇಳುವಂಥ ಪರಿಸ್ಥಿತಿ ಮನೆಯಲ್ಲಿ ಕೂಡ ನಿರ್ಮಾಣ ಆಗಬೇಕು. ಆದರೆ ಇವತ್ತೇನಾಗಿದೆ ಅಂತ ಹೇಳಿದರೆ, ಇದೊಂದು ಸೆಂಟ್ರಲ್ ಸ್ಕೂಲು, ಇಂಗ್ಲೀಷ್ ಮೀಡಿಯಂ ಶಾಲೆಗಳು ಬಂದಿದೆ. ಸೆಂಟ್ರಲ್ ಸ್ಕೂಲಿಗೆ ಇಂಗ್ಲೀಷ್ ಮೀಡಿಯಂ ಶಾಲೆಗಳಿಗೆ ಸೇರಿಸುವುದು ತಪ್ಪಲ್ಲ. ಅದೊಂದು ವಾಹನ ಬರ್ತಾ ಇದೆ, ಅದು ಅದರಷ್ಟಕ್ಕೆ ಬರಲಿ, ನೀವು ಈಚೆ ನೋಡಿ, ಯಾಕಂದರೆ ಮೊದಲೇ ಲೇಟ್ ಆಗಿದೆ. ಇಂಗ್ಲೀಷ್ ಮೀಡಿಯಂಗೆ ಸೇರಿಸುವುದು ತಪ್ಪಲ್ಲ, ಮನೆಯಲ್ಲಿ ನಮ್ಮ ಮಾತೃಭಾಷೆ ಮಾಡಲಿಕ್ಕೆ ಮಾತಾಡಲಿಕ್ಕೆ ಬಿಡದಿರುವುದು ತಪ್ಪು. ಇವತ್ತು ಕೆಲವು ಮನೆಯಲ್ಲಿ ಬೆಕ್ಕು ಅಂತ ಕರೀಲಿಕ್ಕೆ ಗೊತ್ತೇ ಇಲ್ಲ. ಬೆಕ್ಕು ಅಂತ ಕರೆದ್ರೆ ಬೈಯುವುದೇ, ಬೆಕ್ಕು ಅಂತ ಕರೀಲಿಕ್ಕನ 1 ಲಕ್ಷ ಫೀಸ್ ಕಟ್ಟಿದ್ದು ಕ್ಯಾಟ್ ಅಂತ ಹೇಳು, ನಾಯಿ ಅಂತ ಕರಿತೀಯ ನಾಯ್ದ ಮಗ, ಡಾಗ್ ಅಂತ ಹೇಳು. ಆ ಒಂದೇ ವಾರದಲ್ಲಿ ಬಂದು ಅಪ್ಪನಿಗೆ ಹೇಳ್ತಾನೆ, ಪಾಪ what you are a stupid ಅಂತ. ಅಪ್ಪನಿಗೆ ಬೈದದು ಅಂತ ಗೊತ್ತಿಲ್ಲ, ಅವ್ರು ಹೇಳ್ತಾರೆ ಕುಪ್ಪಿಡ್ ಬೇಡ, ಲೋಟೆಯಲ್ಲಿ ಹಾಕಿ ಕೊಡು. What mummy you are rascal ಹೇಳ್ತಾನೆ. ಅಮ್ಮನಿಗೆ ಬೈದದು ಅಂತ ಗೊತ್ತಿಲ್ಲ, ರಸ್ಕಿಲ್ಲಮ್ಮ ಸೇಮಿಗೆ ಆಗ್ಬೋದಾಗ ಹೇಳ್ತೇವೆ ನಾವು. ಇವತ್ತಿಂದ ನಾನು ಈ ಒಂದು ರಜತ ಸಂಭ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳಲ್ಲಿ ಮತ್ತು ಪೋಷಕರಲ್ಲಿ ವಿನಂತಿ ಮಾಡುವುದು, ಅಮ್ಮನನ್ನೊಂದು ಅಮ್ಮ ಅಂತಲೇ ಕರಿಬೇಕು. ಯಾಕೆ ಅಂತ ಹೇಳಿದರೆ, ನಾವು ಕೊಲ್ಲೂರಿಗೆ ಹೋಗ್ತೇವೆ, ಕಟೀಲಿಗೆ ಹೋಗ್ತೇವೆ, ಪೊಳಲಿಗೆ ಹೋಗ್ತೇವೆ. ಅಲ್ಲಿ ಹೋಗಿ ಕೈ ಮುಗಿಯುವಾಗ ಮಮ್ಮಿ ಮೂಕಾಂಬಿಕಾ, ಮಮ್ಮಿ ದುರ್ಗಾ ಪರಮೇಶ್ವರಿ, Mom Rajarajeshwari, daddy Malingeshwara, uncle Krishna ಹೇಳ್ತೇವ? ಇಲ್ಲಲ್ಲ. ಹಾಗಾಗಿ ಅಮ್ಮನನ್ನೊಂದು ಅಮ್ಮ ಅಂತಲೇ ಕರೆದ್ರೆ ಮಾತ್ರ ಆ ಭಾವನಾತ್ಮಕ ಸಂಬಂಧ ಉಳೀತದೆ. ತಾಯೇ ನಿನ್ನ ಮಡಿಲಲಿ ಕಣ್ಣ ತೆರೆದ ಕ್ಷಣದಲ್ಲಿ ಸೂತ್ರವೊಂದು ಬಿಗಿಯಿತೆಮ್ಮ ಸಂಬಂಧದ ನೆಪದಲ್ಲಿ. ಆ ಸಂಬಂಧ ಬರಬೇಕು ಅಂತಾದ್ರೆ ಕರಿಬೇಕು. ಇವತ್ತು ಮಮ್ಮಿ ಸಹ ಹೋಗಿದೆ, ಇವತ್ತು ಮಾಮ್, ಅಮ್ಮ ಮಾಮ್, ಚಿಕ್ಕಮ್ಮ ಮಿನಿಮಮ್, ದೊಡ್ಡಮ್ಮ ಮ್ಯಾಕ್ಸಿಮಮ್, ಮತ್ತು ಅಪಾಯದಲ್ಲಿರುವುದು ಅಪ್ಪ. ಡ್ಯಾಡಿ ಇತ್ತು, ಡ್ಯಾಡ್ ಆಯಿತು, ಇನ್ನು ಸ್ವಲ್ಪ ಸಮಯದಲ್ಲಿ ಡೆಡ್ ಅಂತ ಕರೀತಾರೆ, ಅಪ್ಪನಿಗೆ ಮುಗಿಸಿಬಿಡ್ತಾರೆ ಅಲ್ಲಿಗೆ. ಅದಕ್ಕಾಗಿ ಹೇಳುದು, ಅಮ್ಮನನ್ನು ಅಮ್ಮ ಅಂತಲೇ ಕರಿಬೇಕು, ಮನಸ್ಸು ವಿಶಾಲ ಆಗಬೇಕು ಮಕ್ಕಳದ್ದು ಅಂತ. ಇಡ್ಲಿಗೂ ದೋಸೆಗೂ ಹಿಟ್ಟು ಒಂದೇ ಅಲ್ವಾ?
ಇಡ್ಲಿಗೆ ದೋಸೆಗೆ ಹಿಟ್ಟು ಒಂದೇ ಅಲ್ಲ? ಹೌದಲ್ಲ?
ಹಾ, ಇಡ್ಲಿಗೂ ದೋಸೆಗೂ ಹಿಟ್ಟು ಒಂದೇ.
ಒಂದೇನಾ?
ಇಡ್ಲಿಯ ಹಿಟ್ಟು ಹತ್ರ ಹತ್ರ ಇರ್ತದೆ, ಹಾಗಾಗಿ 5 ರೂಪಾಯಿಗೆ ಹಿಟ್ಟು ಸಿಗ್ತದೆ, ಇದು ಇಡ್ಲಿ ಸಿಗ್ತದೆ. ಅದೇ ಹಿಟ್ಟನ್ನು ಅಗಾಲ ಮಾಡಿ ಮಧ್ಯದಲ್ಲಿ ಅದಕ್ಕೆ ಬಾಜಿ ಹಾಕಿ ಮಡುಚಿ ಇಷ್ಟುದ್ದ ಮಾಡಿಕೊಟ್ರೆ ಮಸಾಲೆ ದೋಸೆಗೆ 70 ರೂಪಾಯಿ ಕೊಡಬೇಕು.
ಓ, ಅಂದರೆ
ಅಂದರೆ ವಿಶಾಲವಾದಷ್ಟು ಬೆಲೆ ಜಾಸ್ತಿ.
ವಿಶಾಲ ಆದಷ್ಟು ಬೆಲೆ ಜಾಸ್ತಿ.
ಸ್ವಲ್ಪ ಅಡಿಗೆ ಕೋಣೆಗೆ ಹೋದರೆ ಗೊತ್ತಾಗ್ತದೆ.
ಹೌದು.
ಕೆಲವು ಮನೆಯಲ್ಲಿ ನೋಡಿ, ಸೋಮವಾರ ಗ್ರೈಂಡ್ ಮಾಡಿಟ್ಟಂಥ ಹಿಟ್ಟು ಶನಿವಾರದವರೆಗೂ ಅದು ಬೇರೆ ಬೇರೆ ಅವತಾರದಲ್ಲಿ ದಿನಕ್ಕೆ ಹೊರಗೆ ಬರ್ತಾ ಇರ್ತದೆ.